ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike ನೋಡಿ ಕಲಿ. ಇವತ್ತು ನಾನು ಸಿಂಪಲಾಗಿ ಮನೇಲೆ ಹೇಗೆ ಬ್ಲೀಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬ್ಲೀಚ್ ಯಾತಕ್ಕಾಗಿ ಮಾಡಬೇಕು, ಏನಕ್ಕೋಸ್ಕರ ನಾವು ಬ್ಲೀಚ್ ಮಾಡಬೇಕು ಅಂದರೆ ನಮ್ಮ ಸ್ಕಿನ್ನಿನ ಕಲರ್ ಚೇಂಜ್ ಮಾಡಲಿಕ್ಕೋಸ್ಕರ ನಾವು ಬ್ಲೀಚ್ ಮಾಡ್ತೀವಿ. ಸೊ ನಮ್ಮ ಸ್ಕಿನ್ನಿನ ಕಲರ್ ಚೇಂಜ್ ಮಾಡಲಿಕ್ಕೋಸ್ಕರ ಬ್ಲೀಚ್ ಮಾಡ್ತೀವಿ. ನೋಡಿದ್ದೀರಾ, ಕೆಲವು ಸತಿ ಬಾಡಿ ಒಂದು ಕಲರ್ ಇರುತ್ತೆ, ಕೈ ಒಂದು ಕಲರ್ ಇರುತ್ತೆ, ಮುಖನೇ ಒಂದು ಕಲರ್ ಇರುತ್ತೆ. ಸನ್ ರೇಸಿಂದ, ಡೆಡ್ ಸೆಲ್ಸಿಂದ, ಈವನ್ ಸನ್ ಡ್ಯಾಮೇಜಸ್ಸಿಂದ ಕೂಡ ಡಾರ್ಕ್ ಸ್ಪಾಟ್ಸ್, ಪ್ಯಾಚಸ್ ಫಾರ್ಮ್ ಆಗಿರುತ್ತೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ, ಈವನ್ ಟೋನ್ ಅಂದರೆ ಎಲ್ಲ ಒಂದೇ ಕಲರ್ ಮೇಂಟೈನ್ ಮಾಡಲಿಕ್ಕೋಸ್ಕರ ನಾವು ಬ್ಲೀಚ್ ಅಪ್ಲೈ ಮಾಡ್ತೀವಿ. ಬ್ಲೀಚ್ ಮಾಡೋ ಮುಂಚೆ ನಾವು ಮುಖ್ಯವಾಗಿ ಮೂರು ಅಂಶಗಳನ್ನ ಗಮನದಲ್ಲಿಟ್ಕೊಬೇಕು. ಬ್ಲೀಚ್ನಲ್ಲಿ ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಎರಡೂ ಇರುತ್ತೆ. ಸೊ ಫಸ್ಟು ನೀವು ಕ್ವಾಲಿಟಿ, ಯಾವ ಬ್ಲೀಚ್ನ ತೊಗೊಳ್ತಾ ಇದ್ದೀರಾ, ಯಾವ ಕ್ವಾ ಅದು ಹೆಂಗಿದೆ ಕ್ವಾಲಿಟಿ, ಸ್ಟ್ಯಾಂಡರ್ಡ್ ಕ್ವಾಲಿಟಿ ಇದೆಯಾ, ಲೋ ಕ್ವಾಲಿಟಿ ಬ್ಲೀಚ್ ಅದು, ಅಥವಾ ಕಾಸ್ಮೆಟಿಕ್ ಕ್ರೀಮ್ ಅದು. ಕಾಸ್ಮೆಟಿಕ್ಸ್ ಕ್ರೀಮಲ್ಲಿ ತುಂಬ ಹಲವಾರು ಬ್ರ್ಯಾಂಡ್ಸ್ ಇದ್ದಾವೆ, ಫ್ರೂಟ್ ಬ್ಲೀಚ್ ಇದ್ದಾವೆ, ಆಕ್ಸಿ ಬ್ಲೀಚ್ ಇದೆ, ತುಂಬ ಬ್ರ್ಯಾಂಡ್ಸ್ ಇದ್ದಾವೆ. ಅವೆಷ್ಟೇ ಪ್ರಾಮಿಸಸ್ ಮಾಡಿದ್ರು ತುಂಬ ಮೈಲ್ಡ್ ಆಗಿದೆ, ಮೈಲ್ಡ್ನೆಸ್ ಇದೆ ಅಂತ, ಬಟ್ ಅದು ಅದ್ರ ಪ್ರಾಮಿಸಸ್ನ ಕಾಪಾಡ್ಕೊಳ್ಳೋದಿಲ್ಲ. ಸೊ ನೀವು ಯಾವಾಗ್ಲೂ ಕ್ವಾಲಿಟಿ ಬಗ್ಗೆ ಫಸ್ಟು ಥಿಂಕ್ ಮಾಡಬೇಕು. ಆ ನಂತರ ಬ್ಲೀಚ್ನ ನಾವು ಯಾವಾಗ ಮಾಡಬೇಕು, ಫ್ರೀಕ್ವೆಂಟ್ಲಿ ಮಾಡಬೇಕಾ ಅದನ್ನ ಸೆಕೆಂಡ್ ಪಾಯಿಂಟು. ನೀವು ಬ್ಲೀಚ್ನ ತಿಂಗಳಿಗೆ ಎರಡು ಸತಿ ಮಾಡಿದ್ರೆ ಸಾಕು, ಅದ್ರ ಮೇಲೆ ಜಾಸ್ತಿ ಮಾಡಬಾರ್ದು. ಅದರಿಂದ ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಸ್ಕಿನ್ನಲ್ಲಿ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ. ಸೊ ನೀವು ಬ್ಲೀಚ್ನ ಆದಷ್ಟು ಒಂದರಿಂದ ಎರಡು ಬಾರಿ ಮಾಡಿದ್ರೆ ಸಾಕು. ಮತ್ತು ಇಂಪಾರ್ಟೆಂಟ್ ಆಗಿರೋ ಅಂಶ ಏನಪ್ಪ ಅಂದರೆ ಹೈಡ್ರೋಕ್ಯೂಆನ್ ಅಂತ ಒಂದು ಅಂಶ ಇರುತ್ತೆ, ಅದು ಬ್ಲೀಚಲ್ಲಿ ಜಾಸ್ತಿ ಇರುತ್ತೆ. ಸೊ ಎರಡು ಪರ್ಸೆಂಟ್ಗಿನ್ನ ಜಾಸ್ತಿ ಇದ್ದರೆ ಯಾವುದೇ ಬ್ಲೀಚಲ್ಲಿ ನೀವು ಆ ಬ್ಲೀಚ್ನ ಯೂಸ್ ಮಾಡಬೇಡಿ. ಆವಾಗ ಏನಾಗುತ್ತೆ, ನಿಮ್ಮ ಸ್ಕಿನ್ನಿನ ಡ್ಯಾ ಸ್ಕಿನ್ನಲ್ಲಿ ಸ್ಕಿನ್ ಸೆಲ್ಸ್ ತುಂಬಾ ಡ್ಯಾಮೇಜಸ್ ಆಗುತ್ತೆ. ಸೊ ಅದೊಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ನಾವು ಹೊರಗಡೆಯಿಂದ ತಂದು ಬ್ಲೀಚ್ ಹಾಕೋದ್ರಿಂದ ಆಗೋದ್ಕಿ ಹಾಕೋದ್ರಿಂಕಿಂತ ಮನೇಲೇ ಮಾಡಿಕೊಂಡು ಬ್ಲೀಚ್ ಅಪ್ಲೈ ಮಾಡೋದು ಬೆಸ್ಟ್ ಅನಿಸುತ್ತೆ. ಏನು ಹೇಳ್ತಾರಲ್ಲ, home remedy is the best remedy ಅಂತ. ಸೊ ಬನ್ನಿ, ಬ್ಲೀಚ್ ಮಾಡಲಿಕ್ಕೆ ಮನೇಲೇ ಮಾಡೋ ಅಂಥ ಬ್ಲೀಚ್ಗೆ ಏನೇನು ಐಟಮ್ಸ್ ಬೇಕು, ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡ್ಕೊಳ್ಳೋಣ. ಇದು ಒಂದು ಹನಿ ತೊಗೊಂಡಿದ್ದೀನಿ, ಲೆಮನ್ ಜ್ಯೂಸ್, ಅರಿಶಿನ, ವೈಲ್ಡ್ ಟರ್ಮರಿಕ್, ಇದು ಬೇಕಿಂಗ್ ಸೋಡಾ ಅಂದರೆ ಅಡುಗೆಗೆ ಉಪಯೋಗಿಸುವಂಥ ಸೋಡಾ, ಮತ್ತು ಇದು ಬಂದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಈಗ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಅರಿಶಿನದ ಪುಡಿ, ಆನಂತರ ಮೇನ್ ಇಂಗ್ರೀಡಿಯೆಂಟ್ ಇದು ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ, ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಜೇನುತುಪ್ಪ, ಇದನ್ನೆಲ್ಲನೂ ಹಾಕ್ಕೊಂಡು ಮತ್ತು ನಿಂಬೆಹಣ್ಣು. ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ, ಸೊ ಅದು ಬ್ಲೀಚಿಂಗ್ ಪ್ರಾಪರ್ಟಿ ಇರೋದ್ರಿಂದ ನಾವು ಬ್ಲೀಚ್ ಮಾಡಲಿಕ್ಕೆ ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ಟರ್ಮರಿಕ್ಕಲ್ಲಿ Anti inflammatory, anti bacteria, anti fungal ಎಲ್ಲ ಪ್ರಾಪರ್ಟಿ ಇದೆ. ಸೊ ಅದು ಟರ್ಮರಿಕ್ ಆ್ಯಂಟಿಸೆಪ್ಟಿಕ್ ಕೂಡ, ನಿಮ್ಮ ಸ್ಕಿನ್ನಲ್ಲಿ ಏನೇ ಡ್ಯಾಮೇಜಸ್ ಆಗಿದ್ರು ಕೂಡ ಅದು ಇದು ಮಾಡುತ್ತೆ. ಸೊ ಪತ್ ಹನಿ ಹನಿ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆಯೇ ಇಲ್ಲ. ಅದರಲ್ಲಿ ಎಲ್ಲ ಸತ್ವ, ಎಲ್ಲ ಗುಣಗಳು ಜಾಸ್ತಿ ಇರುತ್ತೆ. ವಿಟಮಿನ್ ಸಿನಲ್ಲಿ ಕೂಡ ಅಷ್ಟೇ. ಈಗ ಇದಕ್ಕೆ ಎಲ್ಲ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡೋಣ. ಬೇಕಿಂಗ್ ಸೋಡಾ ಏನಪ್ಪ ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನಲ್ಲಿರುವ ಡೆಡ್ ಸೆಲ್ಸ್ನ ನೀಟಾಗಿ ರಿಮೂವ್ ಮಾಡುತ್ತೆ. ಹನಿ ಏನು ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನಿನ ಕೂದಲಿರುತ್ತಲ್ಲ, ಆ ಕೂದಲನ್ನ ಕಲರ್ನ ಚೇಂಜ್ ಮಾಡ್ಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ನಿಮ್ಮ ಕೈ ಮೇಲೆ ಅಪ್ಲೈ, ನಿಮ್ಮ ಮುಖ ಯಾವ ಜಾಗಕ್ಕೆ ನೀವು ಬ್ಲೀಚ್ ಮಾಡಬೇಕು ಅಂತಿದ್ದೀರಾ ಆ ಜಾಗಕ್ಕೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಒಣಗಿದ ನಂತರ ವಾಶ್ ಮಾಡಿ. ಇದು ಹೋಮ್ ರೆಮಿಡಿ, ಬೆಸ್ಟ್ ರೆಮಿಡಿ ನನ್ನ ಪ್ರಕಾರ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವು ಇದನ್ನು ಆಲ್ಮೋಸ್ಟ್ ತಿಂಗಳಿಗೆ ಮೂರರಿಂದ ನಾಲ್ಕು ಬಾರಿ ಮಾಡಿದ್ರು ಏನು ತೊಂದರೆ ಆಗೋದಿಲ್ಲ. ಸೊ ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ. ಇನ್ನು ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಏನಾದರೂ ಕಾಮೆಂಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕೋದು ಮರಿಬೇಡಿ. I will be waiting for your comments. Till then take care. Thank you. Bye.